ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ವೋಟ್ ಬ್ಯಾಂಕ್ ಕಾಂಗ್ರೆಸ್ ಸರ್ಕಾರಕ್ಕೆ, ವೋಟ್ ಬ್ಯಾಂಕ್ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ ಜೈ. ಶ್ರೀರಾಮ ಸೇನೆಯಿಂದ ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಪ್ರತಿಭಟನೆಯ ಕಾರಣ ಏನಂದ್ರೆ, ಶ್ರೀರಾಮ ಸೇನೆ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರಮೋದ್ ಮುತಾಲಿಕ್ ಜಿ ಅವ್ರನ್ನ ಶಿವಮೊಗ್ಗದಲ್ಲಿ, ಶಿವಮೊಗ್ಗ ಜಿಲ್ಲೆಗೆ ಬರದಂತೆ ಬಂಧಿಸಲಾಗಿದೆ. ನಿನ್ನೆ ರಾತ್ರಿ 11 ಗಂಟೆಗೆ ಪ್ರಮೋದ್ ಜಿ ಅವ್ರನ್ನ ಬಂಧನ ಮಾಡಲಾಗಿದೆ. ಶಿವಮೊಗ್ಗದಲ್ಲಿ ಪ್ರಮೋದ್ ಜಿ ಅವರಿಗೆ ಒಂದು ಕಾರ್ಯಕ್ರಮ ಇತ್ತು. ಅದು ಇಂಡೋರ್, ಔಟ್ಡೋರ್ ಅಲ್ಲ. ಔಟ್ಡೋರ್ ಆಗಿರೋ ಪರ್ಮಿಷನ್ ಬೇಕಾಗಿತ್ತು, ಇಂಡೋರ್ ಆಗಿರೋ ಪರ್ಮಿಷನ್ ಬೇಕಾಗಿಲ್ಲ. ಲವ್ ಜಿಹಾದ್ ಅನ್ನೋ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡುವಂಥ ಕಾರ್ಯಕ್ರಮಕ್ಕೆ ಶಿವಮೊಗ್ಗಕ್ಕೆ ಆಹ್ವಾನ ಇತ್ತು. ಶಿವಮೊಗ್ಗಕ್ಕೆ ಇವತ್ತು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿತ್ತು. ನಿನ್ನೆ ರಾತ್ರಿ 11 ಗಂಟೆಗೆ ಪ್ರಮೋದ್ ಜಿ ಅವ್ರನ್ನ ಬಂಧನ ಮಾಡಲಾಗಿದೆ. ನಾನು ಕೇಳ್ತಾ ಇರೋದು ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದ ಸರ್ಕಾರಕ್ಕೆ ಕೇಳ್ತಾ ಇರೋದು, ಪ್ರಮೋದ್ ಜಿ ಅವರು ಯಾವುದೇ ರೀತಿಯ ಭಾರತದ ವಿರುದ್ಧ ಚಟುವಟಿಕೆಯಲ್ಲಿ ಭಾಗಿಯಾಗಿಲ್ಲ. ಅವರು ಧರ್ಮ ರಕ್ಷಕರು, ದೇಶ ರಕ್ಷಕರು. ಇವತ್ತಿನ ದಿನ ಹಿಂದೂಗಳಿಗಾಗ್ಲಿ, ಭಾರತ ದೇಶಕ್ಕಾಗ್ಲಿ ಯಾರಾದ್ರೂ ಎಲ್ಲಾದ್ರೂ ಒಂದು ಅನ್ಯಾಯ ನಡೆದ್ರೆ ಮೊದಲ ಬಾರಿ, ಮೊದಲನೇ ಸಲಿ ಮೊದಲಿಗೆ ಧ್ವನಿ ಎತ್ತೋದು ಯಾರಂದ್ರೆ ಪ್ರಮೋದ್ ಮುತಾಲಿಕ್ ಅವರು. ಅಂತ ದೇಶಭಕ್ತರನ್ನ, ಅಂತ ಧರ್ಮ ರಕ್ಷಕರನ್ನ ಬಂಧಿಸುವಂತ ಅವಶ್ಯಕತೆ ಏನಿದೆ? ನಾವೇನೇನ ಭಯೋತ್ಪಾದನೆ.